Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಬನ್ನಿ ಸ್ನೇಹಿತರೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಫೆಬ್ರವರಿ ಭವಿಷ್ಯವನ್ನು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ
ಸ್ನೇಹಿತರೆ, ಶ್ರೀ ವಿಶ್ವ ವಸುನಾಮ ಸಂವತ್ಸರ ಉತ್ತರಾಯಣ ಶಿಶಿರ ಋತು ಮಾಘ ಮಾಸ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯಗಳನ್ನು ತಿಳಿದುಕೊಳ್ಳೋಣ. ಫೆಬ್ರವರಿ ತಿಂಗಳಲ್ಲಿ ವಿಶೇಷವಾಗಿ 15ನೇ ತಾರೀಕು ಮಹಾಶಿವರಾತ್ರಿ, ಶನೇಶ್ವರ ಜಯಂತಿ ಎರಡೂ ಕೂಡ ಬಂದಿದೆ. ಈಶ್ವರನ ಆರಾಧನೆ ಮಾಡುವಂಥದ್ದು ಹಾಗೂ ಶನಿ ಮಹಾತ್ಮನ ದರ್ಶನ ಮಾಡುವಂಥದ್ದು ಅಷ್ಟಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಶನಿ ಅಥವಾ ಪಂಚಮ ಶನಿ ಈ ರೀತಿಯಲ್ಲಿ ಬರುವಂತಹ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಅತ್ಯಂತ ಅವಶ್ಯಕವಾಗಿರುತ್ತೆ. ಇಂತಹ ಪರ್ವಕಾಲಗಳಲ್ಲಿ ದೇವತಾ ಅರ್ಚನೆ, ಈಶ್ವರನ ಅಭಿಷೇಕ ಅಥವಾ ಅರ್ಚನೆ ಇಂತಹ ಸೇವೆಗಳನ್ನು ಮಾಡಿಕೊಂಡರೆ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಒಂದು ರೀತಿಯಲ್ಲಿ ಸಂಸ್ಕಾರ ಅನ್ನುವಂಥದ್ದು ಒಂದು ಪರಿಹಾರದ ರೂಪದಲ್ಲಿ ಕೆಲಸ ಮಾಡುತ್ತೆ. ಇದನ್ನೆಲ್ಲ ರೂಢಿಸಿಕೊಂಡರೆ ಖಂಡಿತ ಶುಭ ಫಲಗಳನ್ನು ಕಾಣ್ತೀರಾ. ಫೆಬ್ರವರಿ ತಿಂಗಳಲ್ಲಿ ಬದಲಾಗುವಂತಹ ಗ್ರಹಗಳು ಅಂತ ಹೇಳಿದರೆ 3ನೇ ತಾರೀಕು ಬುಧ ಕುಂಭರಾಶಿಗೆ ಬರ್ತಾನೆ. ಮತ್ತು 5ನೇ ತಾರೀಕು ಶುಕ್ರನು ಕೂಡ ಕುಂಭರಾಶಿಯನ್ನು ಪ್ರವೇಶ ಮಾಡಿದರೆ 13ನೇ ತಾರೀಕು ಸೂರ್ಯನು ಕೂಡ ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾನೆ. 23ನೇ ತಾರೀಕು ಕುಜನು ಕೂಡ ಕುಂಭರಾಶಿಗೆ ಬರ್ತಾನೆ. ಸೊ 4 ಗ್ರಹಗಳ ಸಂಚಾರ ಕುಂಭರಾಶಿಯಲ್ಲಿ ಆಗ್ತಾ ಇರುತ್ತೆ. ರವಿ, ಬುಧ, ಕುಜ, ಶುಕ್ರ ಮತ್ತು ರಾಹು ಈ ಪಂಚಗ್ರಹ ಯೋಗ ಅನ್ನುವಂಥದ್ದು ಕುಂಭರಾಶಿಯಲ್ಲಿ ಉಂಟಾಗುತ್ತೆ. ಈ ಎಲ್ಲ ಗ್ರಹಗಳ ಮೇಲೆ ಗುರುದೃಷ್ಟಿ ಬೀಳುತ್ತೆ ಅನ್ನುವಂಥದ್ದು ಕೂಡ ಒಂದು ಉತ್ತಮ ಫಲ. ಗುರು ಎಷ್ಟು ಗ್ರಹಗಳನ್ನು ನೋಡ್ತಾನೆ, ಆ ಎಲ್ಲ ಗ್ರಹಗಳಿಂದ ಶುಭ ಫಲಗಳನ್ನು ಕೊಡಿಸುವಂತಹ ಪ್ರಯತ್ನ ಗುರು ಮಾಡ್ತಾನೆ. ಸೊ ಗುರುವಿನ ಅನುಗ್ರಹ ತುಂಬ ಅವಶ್ಯಕವಾಗಿರುತ್ತೆ. ಈ ಎಲ್ಲ ಬದಲಾಗುವ ಗ್ರಹಗಳಿಂದ ಫೆಬ್ರವರಿ ತಿಂಗಳಲ್ಲಿ ಮಕರ ರಾಶಿಯವರ ಮಾಸ ಭವಿಷ್ಯ ಹೇಗಿರುತ್ತೆ ಅಂತ ನೋಡೋಣ. ಮಕರ ರಾಶಿಯವರಿಗೆ ಲಗ್ನ ರಾಶಿಯ ಅಧಿಪತಿಯಾದಂತಹ ಶನಿ ಪರಾಕ್ರಮದಲ್ಲಿದ್ದಾನೆ. ಖಂಡಿತ ಶುಭ ಫಲಗಳನ್ನು ಕೊಡುತ್ತಾನೆ ಸ್ನೇಹಿತರೆ. 4-5 ಗ್ರಹಗಳು ದ್ವಿತೀಯ ಕುಟುಂಬ ಸ್ಥಾನದಲ್ಲಿರುವಂಥದ್ದು ಕೂಡ ಶುಭ ಫಲಗಳನ್ನು ಕೊಡುತ್ತೆ. ಫೆಬ್ರವರಿ 23 ತನಕ ಕುಜ ಜನ್ಮರಾಶಿ ಅಥವಾ ಜನ್ಮ ಲಗ್ನದಲ್ಲಿ ಉಚ್ಚ ಕ್ಷೇತ್ರದಲ್ಲಿ ಇರ್ತಾನೆ. ಸೊ ಕುಜ ದೋಷಗಳು ಪ್ರಭಾವಗಳು ಮಕರ ರಾಶಿಯವರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಆರೋಗ್ಯದ ಮೇಲೆ ನೇರವಾಗಿ ಅದು ಪ್ರಭಾವ ಬೀರುವಂಥದ್ದು ಇರುತ್ತೆ. ಶಾರೀರಿಕವಾಗಿ ಸ್ವಲ್ಪ ಉಷ್ಣ ಪ್ರಕೋಪಗಳು, ಬೆನ್ನು ಹುರಿ ಅಥವಾ ಬ್ಯಾಕ್ ಪೇನ್ ಇಂತಹ ವಿಚಾರಗಳಲ್ಲಿ, ಯಾಕಂದರೆ ಅಷ್ಟಮದಲ್ಲಿರುವಂತಹ ಕೇತುವಿನ ಮೇಲೆ ಕುಜನ ದೃಷ್ಟಿ ಅನ್ನುವಂಥದ್ದು ಬೀಳುತ್ತೆ. ಕುಜ ಕುಜವತ್ ಕೇತು ಅಂತ ಹೇಳ್ತಾರೆ. ಎರಡು ಕೈಯಲ್ಲೂ ಶಸ್ತ್ರವನ್ನು ಹಿಡಿದಂತಹ ಗ್ರಹಗಳು ಅಂತ ಹೇಳಿದರೆ ಕುಜ ಮತ್ತು ಕೇತು. ಸ್ವಲ್ಪ ಮಟ್ಟಿಗೆ ಶರೀರದ ಮೇಲೆ ಪ್ರಹಾರಕ್ಕಾಗಿ ಕಾಯ್ತಾರೆ ಅಂತ ಕೂಡ ಹೇಳುತ್ತೆ. ಹಾಗಾಗಿ ಅಷ್ಟಮ ಸ್ಥಾನದಲ್ಲಿರುವ ಕೇತುವಿನ ಮೇಲೆ ಜನ್ಮಲಗ್ನ ಅಥವಾ ಜನ್ಮ ರಾಶಿಯಲ್ಲಿರುವಂತಹ ಕುಜನ ದೃಷ್ಟಿ ಅನ್ನುವಂಥದ್ದು ಏನು ಬೀಳುತ್ತೆ. ಸರ್ಪ ದೋಷಗಳು ತೀವ್ರತೆಗಳನ್ನು ಸ್ವಲ್ಪ ಜಾಸ್ತಿ ಮಾಡುವುದರಿಂದ ಸ್ತ್ರೀಯರಿಗಾದರೆ ಸ್ವಲ್ಪ ಹಾರ್ಮೋನ್ ವ್ಯತ್ಯಾಸಗಳಾಗುವಂಥದ್ದು, ಥೈರಾಯ್ಡ್ ಇಂತಹ ಸಮಸ್ಯೆಗಳು ಸ್ವಲ್ಪ ಜಾಸ್ತಿ ಆಗುವುದಕ್ಕೆ, ಮತ್ತು ಪುರುಷರಿಗೆ ಬೆನ್ನು ಹುರಿ ಅಥವಾ ಬ್ಯಾಕ್ ಪೈನ್ ಇಂತಹ ಸಮಸ್ಯೆಗಳು ಬರುತ್ತೆ. ಇದಕ್ಕೆ ಲಕ್ಷ್ಮೀ ನರಸಿಂಹ ಮತ್ತು ಕರಾವಲಂಬ ಸ್ತೋತ್ರಗಳನ್ನು ಪಠಣೆ ಮಾಡಿ, ಸಂಕಷ್ಟಹಾರ ಚೌತಿಯ ದಿನ ಗಣಪತಿಯ ದರ್ಶನ ಮಾಡುವಂಥದ್ದು, ಇವೆಲ್ಲ ಕೂಡ ತುಂಬ ಉತ್ತಮವಾದಂಥ ಪರಿಹಾರ ಅಂತ ಹೇಳ್ಬೋದು ಸ್ನೇಹಿತರೆ. ಬುಧ, ಶುಕ್ರ ಮತ್ತು ರಾಹು ಈ ಮೂರು ಗ್ರಹಗಳು ಕುಟುಂಬ ಸ್ಥಾನದಲ್ಲಿರುವುದರಿಂದ ವಾಕ್ಯಗಳನ್ನು ಸ್ವಲ್ಪ ಸೌಮ್ಯ ಮಾಡಿಕೊಳ್ಳಿ. ಯಾಕಂದರೆ ಕುಜ ಮಕರ ರಾಶಿಯವರಿಗೆ ಸ್ವಲ್ಪ ಹಠದ ಸ್ವಭಾವಗಳನ್ನು ಜಾಸ್ತಿ ಕೊಡ್ತಾನೆ. ಅದು ಫೆಬ್ರವರಿ 23ರ ತನಕ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಮಕರ ರಾಶಿಯವರು ಇನ್ನು 1.5-2 ತಿಂಗಳ ಕಾಲ ಸ್ವಲ್ಪ ಸೌಮ್ಯ ಸ್ವಭಾವಗಳನ್ನು ರೂಢಿಸಿಕೊಳ್ಳಬೇಕು. ಹಠ ಜಾಸ್ತಿ ಆದರೆ ಕುಟುಂಬದಲ್ಲಿ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಇದರಿಂದ ನಿಷ್ಠುರಗಳು ಆಗೋದಕ್ಕೆ ತುಂಬ ಕಾರಣ ಇರುತ್ತೆ. ಇದನ್ನು ಅವಾಯ್ಡ್ ಮಾಡಿಕೊಳ್ಳುವುದು ತುಂಬ ಪ್ರಾಥಮಿಕವಾದಂಥ ಆದ್ಯತೆ ಆಗಿರುತ್ತೆ. ಮಕರ ರಾಶಿಯವರಿಗೆ ಕುಟುಂಬದಲ್ಲಿ ಸೌಖ್ಯ, ನೆಮ್ಮದಿ, ಅಂದರೆ ಹಣಕಾಸಿನಲ್ಲಿ ಅಭಿವೃದ್ಧಿ, ಇದು ಎಲ್ಲದೂ ಕೂಡ ಸಿಗುತ್ತೆ. ಯಾಕಂದರೆ ಬುಧ ಶುಕ್ರರ ಈ ಯುತಿ ಅನ್ನುವಂಥದ್ದು ಮಕರ ರಾಶಿಗೆ ತುಂಬ ಒಳ್ಳೆಯ ಫಲಗಳನ್ನು ಕೊಡುತ್ತೆ ಸ್ನೇಹಿತರೆ. ಚತುರ್ಥಾಧಿಪತಿಯಾದಂಥ ಪಂಚಮಾಧಿಪತಿಯಾದಂಥ ಶುಕ್ರನು, ಭಾಗ್ಯಾಧಿಪತಿಯಾದಂಥ ಬುಧನು ಇಬ್ಬರು ಕೂಡ ಧನಸ್ಥಾನದಲ್ಲಿ ಇರೋದ್ರಿಂದ ಏನಾದರೂ ವಿಶೇಷವಾಗಿ ಹಣಕಾಸಿನ ಅನುಕೂಲಗಳನ್ನು ಮಕರ ರಾಶಿಯವರು ನೋಡ್ತೀರಾ. ಸೊ ಫೈನಾನ್ಷಿಯಲಿ ತುಂಬ ಚೆನ್ನಾಗಿದೆ. ಆರೋಗ್ಯ ಮಾತ್ರ ತುಂಬ ಎಚ್ಚರಿಕೆ ಇಟ್ಟುಕೊಳ್ಳಬೇಕು. ಅದಕ್ಕೆ ಬೇಕಾದಂಥ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಳ್ಳುವುದು ತುಂಬ ಒಳ್ಳೆಯದು. ಯಾಕಂದರೆ ಇದು ಜಸ್ಟ್ 1.5 ತಿಂಗಳು ಅಂತ ಹೇಳೋಕ್ಕೆ ಆಗೋದಿಲ್ಲ. ಆಲ್ಮೋಸ್ಟ್ 2 ತಿಂಗಳ ಕಾಲ ಸರ್ಪದೋಷಗಳು ಒಂದು ಎಫೆಕ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಇದನ್ನು ಅವಾಯ್ಡ್ ಮಾಡಿಕೊಂಡರೆ ಅಥವಾ ಇದಕ್ಕೆ ಬೇಕಾದಂಥ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಂಡರೆ ತುಂಬ ಒಳ್ಳೆಯದಾಗುತ್ತೆ. ಒಡಹುಟ್ಟುಗಳ ನಡುವೆ ಸಾಮರಸ್ಯ ಅಥವಾ ಒಬ್ಬರಿಂದ ಒಬ್ಬರಿಗೆ ಅನುಕೂಲ ಖಂಡಿತ ಚೆನ್ನಾಗಿ ಆಗುತ್ತೆ. ಯಾವುದೇ ಸಮಸ್ಯೆಗಳಿಲ್ಲ. ಮತ್ತು ಬ್ಯಾಂಕ್ ಲೋನ್ಗಳು ಕಟ್ತಾ ಇದ್ದರೆ ಸರಿಯಾದ ಸಮಯಕ್ಕೆ ಖಂಡಿತ, ಅಂದರೆ ನೀವು ವೆಯ್ಟ್ ಮಾಡ್ತಾಯಿದ್ರೆ ಖಂಡಿತ ಸಿಗುತ್ತೆ. ಮತ್ತು ವಿಳಂಬ ಆಗ್ತಾಯಿದ್ರೆ ಈಗ ಅದೆಲ್ಲ ಅನುಕೂಲಗಳನ್ನು ಮಾಡಿಕೊಳ್ಳುವಂಥ ಸಮಯ ಆಗಿರುತ್ತೆ. ವಾಹನದ ವಿಚಾರದಲ್ಲಿ ತುಂಬ ಮುನ್ನೆಚ್ಚರಿಕೆಗಳು ಬೇಕು. ಮಕರ ರಾಶಿಯವರಿಗೆ ಆರೋಗ್ಯದ ಬಗ್ಗೆ ಏನಾದರೂ ತೊಂದರೆ ಮಾಡುತ್ತಿದ್ದರೆ ಕುಜ ಜನ್ಮರಾಶಿಯಲ್ಲಿ ಇರೋದು ಒಂದೇ ನೆಗೆಟಿವ್ ಅಂತ ಹೇಳುತ್ತೆ. ಉಳಿದಿದ್ದ ಎಲ್ಲದೂ ಕೂಡ ಉತ್ತಮ ಸ್ಥಿತಿಯಲ್ಲಿದೆ. ಮಾತೃವಿನ ಆರೋಗ್ಯ, ವಾಹನ ಚಾಲನೆಯಲ್ಲಿ ಅದೇ ರೀತಿ ಯಾವುದಾದರೂ ಭೂಮಿಗೆ ಸಂಬಂಧಪಡುವ ವ್ಯವಹಾರಗಳು, ಪ್ರಾಪರ್ಟಿ ಅಥವಾ ಮಕ್ಕಳ ಆರೋಗ್ಯ, ಇದನ್ನೆಲ್ಲ ಗಮನಿಸಿಕೊಳ್ಳುವಂಥದ್ದು ಅತ್ಯಂತ ಅವಶ್ಯಕ. ಗುರುಬಲ ಬರೋದಕ್ಕೆ ಇನ್ನು 4-5 ತಿಂಗಳು ತೆಗೆದುಕೊಳ್ಳುತ್ತೆ. ಜೂನ್ 5ರ ನಂತರದಲ್ಲಿ ಮಕರ ರಾಶಿಯವರಿಗೆ ಗುರುಬಲ ಪ್ರಾರಂಭ ಆಗುತ್ತೆ. ಅಲ್ಲಿಯ ತನಕ ಯಾವುದೇ ಒಂದು ಲಾಂಗ್ ಟರ್ಮ್ ಪ್ಲಾನ್ಗಳಿದ್ದರೆ ಸ್ವಲ್ಪ ಅವಾಯ್ಡ್ ಮಾಡಿ. ಈಗ ಅಷ್ಟೇನು ಉತ್ತಮವಾದಂಥ ಸಮಯ ಆಗಿರೋದಿಲ್ಲ ಮಕರ ರಾಶಿಯವರಿಗೆ. ಬಟ್ ಬುಧ ಮತ್ತು ಶುಕ್ರನ ಸಂಚಾರಗಳು ಇನ್ನೊಂದು 1-2 3 ತಿಂಗಳು ತುಂಬ ಉತ್ತಮವಾಗಿರುತ್ತೆ. ಬಟ್ ಆ ಸಮಯದಲ್ಲಿ ಕುಜ ಮತ್ತು ರಾಹುವಿನ ಯುತಿ ಏನಾಗುತ್ತೆ, ಕುಟುಂಬ ಸ್ಥಾನದಲ್ಲಿ ಅದು ಫೈನಾನ್ಷಿಯಲ್ ಇಂಪ್ರೂವ್ಮೆಂಟ್ಗಳಾದರೂ ಕೂಡ ಮಾನಸಿಕವಾಗಿ ಸ್ವಲ್ಪ ಹಿನ್ನಡೆ ಅಥವಾ ನಿಷ್ಠೂರಗಳನ್ನು ಕೊಡುತ್ತೆ. ಇದನ್ನು ಅವಾಯ್ಡ್ ಮಾಡಿಕೊಳ್ಳೋದಕ್ಕೆ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರಗಳನ್ನು ಓದಿ ಇಲ್ಲಿ ಲಕ್ಷ್ಮೀ ನರಸಿಂಹನ ದರ್ಶನ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಮಕ್ಕಳ ವಿದ್ಯಾಭ್ಯಾಸ ಖಂಡಿತ ಅಭಿವೃದ್ಧಿ ಆಗುತ್ತೆ. ಸಂತಾನದ ಅಂಚಿನಲ್ಲಿ ಇರುವಂಥವರಿಗೆ ಯಾವುದೇ ಸಮಸ್ಯೆಗಳಿಲ್ಲ, ಖಂಡಿತ ಶುಭ ಫಲಗಳನ್ನು ಕಾಣ್ತೀರಾ. ಯಾವುದೇ ಶತ್ರು ಬಾಧೆಗಳು ಇಂತಹ ವಿಚಾರಗಳಿಗೆ ಅವಕಾಶ ಇಲ್ಲ. ವಿವಾಹ ಇಂತಹ ಮಂಗಳ ಕಾರ್ಯಗಳಿಗೆ ಒಂದು 4-5 ತಿಂಗಳು ವೆಯ್ಟ್ ಮಾಡಬೇಕು ಮಕರ ರಾಶಿಯವರು. ಜೂನ್ 5ರ ನಂತರ ಉತ್ತಮವಾದಂಥ ಸಮಯ. ಈಗ ಅದು ಅಷ್ಟೇನು ಶುಭ ಸಮಯ ಅಲ್ಲ. ಜೊತೆಯಲ್ಲಿ ದಂಪತಿಗಳ ನಡುವೆ ಸಾಮರಸ್ಯ ಅಥವಾ ಆರೋಗ್ಯ ಇದೆಯಲ್ಲ, ಸ್ವಲ್ಪ ಕಿರಿಕಿರಿಗಳನ್ನು ಸೃಷ್ಟಿ ಮಾಡುತ್ತೆ. ಕುಜದೋಷ ಮಕರ ರಾಶಿಯವರಿಗೆ ಇನ್ನೊಂದು 3 ತಿಂಗಳು ಸ್ವಲ್ಪ ನೆಗೆಟಿವ್ಗಳನ್ನೇ ಸೃಷ್ಟಿ ಮಾಡುತ್ತೆ. ಇದು ಒಂದೇ ವಿಚಾರದಲ್ಲಿ ಮಕರ ರಾಶಿಯವರಿಗೆ ಪರಿಹಾರ ಅವಶ್ಯಕತೆ ಇರುವಂಥದ್ದು. ಉಳಿದ ಎಲ್ಲ ವಿಚಾರಗಳಲ್ಲಿ ಅನುಕೂಲಗಳನ್ನು ಕಾಣ್ತೀರಾ. ಅಷ್ಟಮಾಧಿಪತಿ ಸೂರ್ಯ ಧನಸ್ಥಾನದಲ್ಲಿರುವುದರಿಂದ ಫೆಬ್ರವರಿ 13 ಮತ್ತು 23ರ ನಂತರ ಅನವಶ್ಯಕ ಖರ್ಚುಗಳು, ಧನವ್ಯಯ, ಧನಹಾನಿ ಇದೆಲ್ಲದಕ್ಕೂ ಅವಕಾಶ ಇರುತ್ತೆ. ಇದನ್ನು ಅವಾಯ್ಡ್ ಮಾಡಿಕೊಳ್ಳೋದು ಅಥವಾ ಅದರ ಮೇಲೆ ಒಂದು ಹಿಡಿತ ಇಟ್ಕೊಳ್ಳೋದು ತುಂಬ ಅವಶ್ಯಕ. ಭಾಗ್ಯಾಧಿಪತಿ ಬುಧ ದ್ವಿತೀಯದಲ್ಲಿ ಶುಕ್ರನ ಯುತಿಯಲ್ಲಿ ಇರ್ತಾನೆ. ಬುಧ ಮತ್ತು ಶುಕ್ರ ಪರಮ ಮಿತ್ರರಾಗಿ ಕುಟುಂಬ ಮತ್ತು ಧನಸ್ಥಾನದಲ್ಲಿ ಕೂತ್ಕೊಳ್ಳೋದು ಒಂದು ರೀತಿ ಮಕರ ರಾಶಿಯವರಿಗೆ ಬೋನಸ್ ಅಂತ ಹೇಳ್ಬೋದು. ಕುಜ ಒಬ್ಬನೇ ಸ್ವಲ್ಪ ನೆಗೆಟಿವ್ ಕೊಡ್ತಾ ಇರೋದು. ಉಳಿದಿರುವ ಗ್ರಹಗಳ ಚಲನೆ ಮಕರ ರಾಶಿಯವರಿಗೆ ಚೆನ್ನಾಗಿದೆ ಅಂದರೆ ಇದರ ಎಫೆಕ್ಟ್ ಏನಪ್ಪ ಅಂದರೆ ಫೈನಾನ್ಷಿಯಲ್ ಅನುಕೂಲಗಳನ್ನು ಮಾಡ್ತಾನೆ. ಯಾವುದಾದರೂ ಲೋನ್ಗಳು 5-6 ತಿಂಗಳಿಂದ ವಿಳಂಬ ಆಗ್ತಾ ಇದ್ದರೆ ಈಗ ಅದು ಸಿಗೋದಕ್ಕೆ ತುಂಬ ಅನುಕೂಲವಾಗಿರುತ್ತೆ. ಹಣಕಾಸಿನಲ್ಲಿ ಅಭಿವೃದ್ಧಿಗಳಾಗುತ್ತೆ. ಬಟ್ ಫೆಬ್ರವರಿ 13ರ ನಂತರ ಅದೇ ರೀತಿಯಲ್ಲಿ ಖರ್ಚುಗಳು ಕೂಡ ಜಾಸ್ತಿ ಆಗುತ್ತೆ. ಇದನ್ನು ಅವಾಯ್ಡ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಕರ್ಮ ಉದ್ಯೋಗ ಸ್ಥಾನಾಧಿಪತಿ ಶುಕ್ರ ದ್ವಿತೀಯದಲ್ಲಿದ್ದಾನೆ. ಮಕರ ರಾಶಿಯವರಿಗೆ ಉದ್ಯೋಗಕ್ಕೆ ಇನ್ನೊಂದು 2-3 ತಿಂಗಳು ತುಂಬ ಒಳ್ಳೆಯ ಸಮಯ. ಯಾವುದೇ ಹೊಸ ಉದ್ಯೋಗದ ಪರಿವರ್ತನೆಗಳನ್ನು ಖಂಡಿತ ಮಾಡಬೇಡಿ. ಯಾವ ಉದ್ಯೋಗದಲ್ಲಿ ಇದ್ದೀರಾ ಅದನ್ನೇ ಕಂಟಿನ್ಯೂ ಮಾಡುವಂಥದ್ದು ಅತ್ಯಂತ ಅವಶ್ಯಕ. ಅದರಲ್ಲೇ ಏನಾದರೂ ಸಣ್ಣ ಪ್ರಮಾಣದ ಪ್ರಮೋಷನ್ಗಳನ್ನು ಅಥವಾ ಫೈನಾನ್ಷಿಯಲ್ ಅನುಕೂಲಗಳನ್ನು ಖಂಡಿತ ನೀವು ಎಕ್ಸೈಟ್ ಮಾಡ್ಬೋದು. ಮತ್ತು ಮಕರ ರಾಶಿಯವರು ಯಾವುದೇ ಉದ್ಯೋಗದ ಪರಿವರ್ತನೆಗಳನ್ನು ಮಾಡಬೇಕು ಅನ್ನುವ ನಿರೀಕ್ಷೆ ಇದ್ದರೆ ಜೂನ್ 5ರ ತನಕ ವೆಯ್ಟ್ ಮಾಡಿ. ಅಲ್ಲಿಯ ತನಕ ಯಾವುದೇ ಡಿಸಿಷನ್ಗಳನ್ನು ತೆಗೆದುಕೊಳ್ಳುವಂಥದ್ದು ಸೂಕ್ತ ಅಲ್ಲ. ಏಕದಶ ಲಾಭಸ್ಥಾನಾಧಿಪತಿ ಕುಜ ಜನ್ಮರಾಶಿಯಲ್ಲೇ ಇರ್ತಾನೆ. ಲಾಭ ಅನ್ನೋದು ಬರೋದಕ್ಕೆ ತುಂಬ ಅನುಕೂಲಗಳು ಇರುತ್ತೆ. ಆದರೆ ಕುಜ ಫೈನಾನ್ಷಿಯಲ್ ಇಂಪ್ರೂವ್ಮೆಂಟ್ ಕೊಡೋದರ ಜೊತೆಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ತೊಂದರೆ ಮಾಡ್ತಾನೆ. ಇದಕ್ಕೆ ಲಕ್ಷ್ಮೀ ನರಸಿಂಹನ ಸ್ತೋತ್ರಗಳು ಪಠಣೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ವ್ಯಯ ಭಾಗದ ಮೇಲೆ ಗುರುದೃಷ್ಟಿ ಬೀಳ್ತಾ ಇದೆ. ಗುರುಗಳ ದರ್ಶನ ಮಾಡಿ ತುಂಬ ಒಳ್ಳೆಯದು. ಯಾಕಂದರೆ ಗುರುವಿನ ಅನುಗ್ರಹ ತುಂಬ ಕಡಿಮೆ ಇದೆ ಮಕರ ರಾಶಿಯವರಿಗೆ. ರಾಹು ಕುಟುಂಬ ಸ್ಥಾನದಲ್ಲೇ ಇದ್ದಾನೆ. ಎಷ್ಟೇ ಒಳ್ಳೇದು ಮಾಡಿದರೂ ಕೂಡ ಕುಟುಂಬದಲ್ಲಿ ನಿಷ್ಠುರ ಕಲಹಗಳು ರಾಹು ಸೃಷ್ಟಿ ಮಾಡ್ತಾ ಬಂದಿದ್ದಾನೆ. ಫೆಬ್ರವರಿ 13ರ ನಂತರ ಸೂರ್ಯನು ಕೂಡ ಅಲ್ಲೇ ಬಂದು ಸೇರಿಕೊಳ್ಳುತ್ತಾನೆ. ಒಂದು ರೀತಿ ಸೂರ್ಯಗ್ರಹಣ ಇಂಥದ್ದೆಲ್ಲ ಸಂಭವಿಸುವಂಥದ್ದು ಸಮಯ ಆಗಿರುತ್ತೆ.
ಹಾಗಾಗಿ ಈ ಒಂದು ಸೂರ್ಯಗ್ರಹಣ ಇಂಥದ್ದೆಲ್ಲ ಸಂಭವಿಸುತ್ತೆ. ಇದು ಮಕರ ರಾಶಿಗೆ ಇದರ ಪ್ರಭಾವಗಳಿಂದ ಹೊರಗೆ ಬರೋದಕ್ಕೆ ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆ ಮುಖ್ಯ. ಹಾಗಾಗಿ ಲಕ್ಷ್ಮೀ ನರಸಿಂಹನ ದರ್ಶನ ಮಾಡುವಂಥದ್ದು, ಅಭಿಷೇಕ, ಅರ್ಚನೆ ಇಂತಹ ಸೇವೆಗಳನ್ನು ಇನ್ನೊಂದು 3 ತಿಂಗಳು ಖಂಡಿತವಾಗಲೂ ಮಾಡಿಕೊಳ್ಳಬೇಕಾದಂಥ ಅವಶ್ಯಕತೆ ಇದೆ ಮಕರ ರಾಶಿಯವರಿಗೆ ಇದೆ. ಎಲ್ಲ ನವಗ್ರಹಗಳು ಕೂಡ ಮಕರ ರಾಶಿಯವರಿಗೆ ಶುಭ ಫಲಗಳನ್ನೇ ಕೊಡಲಿ ಅಂತ ನಾನು ಕೂಡ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸ್ನೇಹಿತರೆ, ನೋಡಿದ್ರಲ್ಲ, ಜುಲೈಯಲ್ಲಿ ಪಂಚಮಕೂಟ ಅಂತ ಹೇಳ್ತಾರೆ. ಈ 5 ಗ್ರಹಗಳು ಒಟ್ಟಿಗೆ ಸೇರೋದ್ರಿಂದ ಯಾವ ಫಲಗಳು, ಯಾವ ಶುಭ ಫಲಗಳಿವೆ, ಯಾವ ತೊಂದರೆಗಳಿವೆ ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ.